ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆಗಳಿದೆ, ಎಲ್ಲಾ ಕ್ಷೇತ್ರದಲ್ಲೂ ಸಮಸ್ಯೆಗಳಿದೆ. ಆ ಸಮಸ್ಯೆಗಳು ಯಾವ ರೀತಿ ಇದೆ ಅಂತೇಳಿ ತಿಳಿಸ್ಕೊಡ್ಬೇಕು ಅಂತೇಳಿ ಈಗ ಆ, ಜಗದೀಶ್ವರಿ ಅವ್ರನ್ನ ಕರೀತಾ ಇದೀವಿ ಚೌಟ್ರಿ ವರ್ಕರ್ಸ್ ಪರವಾಗಿ.
ಎಲ್ರಿಗೂ ನಮಸ್ಕಾರ. ನಾನು ಜಾಲಿ ಮಹಾಲ ಕಾರೆಸ್ಟೆಂಟ್ ರಸ್ತೆಯಿಂದ ಬಂದಿದ್ದು. ಇಪ್ಪತ್ತು ವರ್ಷದಿಂದ ಚೌಟ್ರಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನನಗೆ ಶುಗರ್, ಬಿ ಪಿ, ಸರಿಯಾಗಿ ಕೆಲಸನೇ ಮಾಡೋಕ್ಕಾಗ್ತಾ ಇಲ್ಲ. ಇದ್ರೂ ನನಗೊಂದು ಹುಡುಗ ಇದ್ದಾನೆ, ಅವನೇ ದುಡ್ಕೊಂಬಂದು ನನ್ನ.
ಆ, ತಾವು ಕೂಡ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ರೂತ್ ಮನೋರಮಾ ಮೇಡಮ್, ತಾವು ಕೂಡ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ವುಮೆನ್ಸ್ ವಾಯ್ಸ್ ಇಂದ. ಮತ್ತೆ ಕಾತ್ಯಾಯಿನಿ ಚಾಮರಾಜ್ ಮೇಡಮ್, ಮತ್ತೆ ಕಾರ್ಮಿಕ ವರ್ಗದಿಂದ ಬಂದಿರುವಂತಹ ಸುಮಾರು ಜನ ಇದ್ದಾರೆ, ಎಲ್ಲರೂ ವೇದಿಕೆ ಮೇಲೆ ಬರ್ಬೇಕು. ಜಗದೀಶ್ವರಿ ಚೌ ಚೌಟ್ರಿ ವರ್ಕರ್ ಕಡೆಯಿಂದ ಬರ್ಬೇಕು.
ಉದ್ದೇಶ ಏನು ಅನ್ನೋದನ್ನ ಆ, ಬಹಳ ಸೂಚ್ಯವಾಗಿ ನಿಮ್ಮ ಮುಂದೆ ನಿಮ್ಮ ಸಂಘಟನಾಕಾರರು ಇಟ್ಟಿದ್ದಾರೆ. ಇವತ್ತಿಲ್ಲಿ ಉದ್ಘಾಟನೆ ಆಗಿರ್ತಕ್ಕಂತಹ ಯಾತ್ರೆ ಆ, ಇದೇ ತಿಂಗಳು ಒಂಬತ್ತನೇ ತಾರೀಕು ಗುಲ್ಬರ್ಗಾದಲ್ಲಿ, ಅಂದ್ರೆ ನಮ್ಮ ಕರ್ನಾಟಕದ ಆ, ಯಾತ್ರೆಯನ್ನ ಮುಗಿಸುತ್ತೆ ಅನ್ಕೊಂಡಿದ್ದೀನಿ ನಾನು. ಅದೇ ತರ ಬೇರೆ ಬೇರೆ ರಾಜ್ಯಗಳಿಂದ ಯಾತ್ರೆ ದೆಹಲಿಯಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಆ, ಸಮಾಪ್ತಿ ಆಗುತ್ತೆ. ಬಹುಶಃ ಅಲ್ಲಿ ಜಂತರ್ ಮಂತರಲ್ಲಿ ಒಂದು ರಾಜ್ಯ ಮಟ್ಟದ, ಅಖಿಲ ಭಾರತ ಮಟ್ಟದ ಒಂದು ಪ್ರತಿಭಟನೆಯನ್ನ ಸಹ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಪ್ರಾರಂಭದಲ್ಲಿ ಮಾತಾಡ್ತಾ ಪ್ರೊಫೆಸರ್ ಬಾಬು ಮೆತ್ತಿ ಅವರು ಬಹಳ ವಿಸ್ತಾರವಾಗಿ ಹೇಳಿದ್ರು, ಯಾವ ತರ ಈ ದೇಶದ ಕಾನೂನುಗಳಿದೆ, ಆ ಕಾನೂನುಗಳು ಅಂದ್ರೆ ಲೇಬರ್ ಕೋಡ್ ಅಂತ ಏನ್ ತಗೊಂಬಂದಿದ್ದಾರೆ, ಅದರಲ್ಲಿರ್ತಕ್ಕಂತಹ ಸೌಲಭ್ಯಗಳು ಅದೆಲ್ಲವನ್ನು ಸಹ ಆ, ವಿಸ್ತಾರವಾಗಿ ನೀವು ಮುಂದಿಟ್ಟಿದ್ದಾರೆ. ಆದ್ರೆ ಇವತ್ತು ಹೇಳ್ಬೇಕಂತ ಹೇಳಿದ್ರೆ ನೀವು ಇಲ್ಲಿ ಏನ್ ಸೇರಿದ್ದೀರಾ, ಜರಿ ಕಾರ್ಮಿಕರು ಇರ್ಬೋದು, ಅದೇ ತರದಲ್ಲಿ ಚಿಂದಿ ಆಗುವಂತಹ ಕಾರ್ಮಿಕರು ಇರ್ಬೋದು, ಚೌಟ್ರಿಗಳಲ್ಲಿ ಕೆಲಸ ಮಾಡುವಂತವ್ರು ಇರ್ಬೋದು, ಅದೇ ತರದಲ್ಲಿ ಪೌರ ಕಾರ್ಮಿಕರು ಇರ್ಬೋದು, ಇವ್ರು ಯಾರೂ ಸಹ ಈ ವ್ಯಾಪ್ತಿಗೆ ಬರದೇ ಇರ್ತಕ್ಕಂಥದ್ದು ಆ ಒಂದು ದೊಡ್ಡ ದುರಂತವನ್ನ ನಾವು ಇವತ್ತಿನ ದಿವಸ ನೋಡ್ತಾ ಇದ್ದೀವಿ. ಅವ್ರು ಏನ್ ಹೇಳಿದ್ದಾರೆ, ಆ ಹೇಳಿರ್ತಕ್ಕಂಥ ಎಲ್ಲ ಕಾನೂನುಗಳು ಇವತ್ತು ಸಂಘಟಿತ ಕ್ಷೇತ್ರದಲ್ಲಿ ಸಿಗ್ತಾ ಇದೆ. ಅಸಂಘಟಿತ ಕ್ಷೇತ್ರದಲ್ಲಿ ನೀವು ಯಾವ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದೀರಾ, ನಿಮ್ ಸಂಘಟನೆ ಇವತ್ತು ರಾಜ್ಯ ಮಟ್ಟದಲ್ಲಿ ಕನ್ಸ್ಟ್ರಕ್ಷನ್, ಕಟ್ಟಡ ಕಾರ್ಮಿಕರು ಇರ್ಬೋದು ಹಾಗೂ ಇನ್ನಿತರ ಕಾರ್ಮಿಕರನ್ನ ದೊಡ್ಡ ಮಟ್ಟದಲ್ಲಿ ನೀವು ಸಂಘಟನೆ ಮಾಡ್ತಾ ಇದ್ದೀರಾ. ಆದ್ರೆ ಇವತ್ತು ಈ ಎಲ್ಲ ಕಾನೂನುಗಳು, ಅದು ಅಸ್ತಿತ್ವದಲ್ಲಿರ್ತಕ್ಕಂತಹ I D act ಇರ್ಬೋದು, ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಇರ್ಬೋದು, ಲೇಬರ್ ಕೋಡ್ಗಳಿರ್ಬೋದು, ಅದು ಯಾವುದು ಸಹ ಇವತ್ತು ನಮ್ಮ ಕಾರ್ಮಿಕರಿಗೆ ತಲುಪ್ತಾ ಇಲ್ಲ. ಮೊನ್ನೆ ಅಷ್ಟೇ ಒಂದನೇ ತಾರೀಕಷ್ಟೇ ಏನು ನಮ್ಮ ಆ, ಈ ದೇಶದ ವಿತ್ತ ಮಂತ್ರಿಗಳು ಏನೊಂದು ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ಎಷ್ಟು ಜನ ನೀವು ಆ ಬಜೆಟ್ ಅಲ್ಲಿ ಆಸಕ್ತಿ ತೋರಿಸಿದಿರಾ? ಯಾಕಂದ್ರೆ ನಮ್ಮ ಬಹುತೇಕ ಕಾರ್ಮಿಕರಿಗೆ ಶೇಕಡ ತೊಂಬತ್ತರಷ್ಟು ಕಾರ್ಮಿಕರೇ ಆ ಬಜೆಟ್ ಒಂದು ಒಂದು ಹೊಸ ವಿಷಯವೇ ಅಲ್ಲ. ಯಾಕೆ ಆ ಬಜೆಟ್ ಅಲ್ಲಿ ನಮ್ಮ ಪರವಾಗಿ, ದುಡಿಯುವ ಜನತೆ ಪರವಾಗಿ ಅವರು ಯಾವತ್ತೂ ಸಹ ಯಾವುದೇ ಪಕ್ಷ ಅಲ್ಲಿ ಕೇಂದ್ರದಲ್ಲಿ ಇರಲಿ, ಅವರು ಮಂಡನೆ ಮಾಡಿರ್ತಕ್ಕಂತಹ ಬಜೆಟ್ ಅಲ್ಲಿ ದುಡಿಯುವವರ ಪರವಾಗಿ ಏನನ್ನು ಅವರು ಘೋಷಣೆ ಮಾಡೋದಿಲ್ಲ. ಮೊನ್ನೆ ನಡೆದಿರ್ತಕ್ಕಂಥ ಬಜೆಟ್ ಅಲ್ಲೂ ಸಹ ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ಆದಾಯ ಇದ್ದವರಿಗೆ ತೆರಿಗೆ ವಿನಾಯಿತಿ, ಅವ್ರಿಗೆ ತೆರಿಗೆ ಕಟ್ಟೋದು ಕಡಿಮೆ ಕಟ್ಬೋದು ಅಂತ ಹೇಳಿದ್ದಾರೆ. ಇವತ್ತು ಹನ್ನೆರಡು ಲಕ್ಷ ಯಾರಿಗೆ ಸಿಗ್ತಾ ಇದೆ ಇವತ್ತಿನ ದಿವಸ? ಎಷ್ಟು ಜನಕ್ಕೆ ಸಿಗ್ತಾ ಇದೆ ಹನ್ನೆರಡು ಲಕ್ಷ ಇವತ್ತು ವರ್ಷಕ್ಕೆ ಉದ್ಯ ಏನು ಸಂಬಳ? ಅವ್ರ ಆದಾಯ ಹನ್ನೆರಡು ಲಕ್ಷ ಎಷ್ಟು ಜನಕ್ಕಿದೆ? ಅದೇ ಒಂದು ಬಜೆಟ್ ಒಳಗಡೆ ಇವತ್ತು ಘೋಷಣೆ ಮಾಡ್ತಾ ಇದ್ದಾರೆ, ಯಾವುದೇ ತರದಲ್ಲೂ ಆರೋಗ್ಯ ಕ್ಷೇತ್ರಕ್ಕೆ ಹಣ ಕೊಡ್ತಾ ಇಲ್ಲ, ಆರೋಗ್ಯ ಕ್ಷೇತ್ರಕ್ಕೆ ಕೊಡ್ತಾ ಇರ್ತಕ್ಕಂಥ ಹಣವನ್ನ ಕಡಿಮೆ ಮಾಡಿದ್ದಾರೆ. ನರೇಗೆಗೆ ಕೊಡುವಂತ ಹಣ ಒಂದು ಸಾವಿರ ಕೋಟಿಯನ್ನ ಕಡಿಮೆ ಮಾಡಿದ್ದಾರೆ. ಶಿಕ್ಷಣಕ್ಕೆ ಕೊಡುವಂತ ಹಣ ಏನಿದೆ ಅದನ್ನ ಕಡಿಮೆ ಮಾಡಿದ್ದಾರೆ. ಅಸಂಘಟಿತ ವಲಯದ ಕಾರ್ಮಿಕರಿಗೆ ಕೊಡ್ತಾ ಇರ್ತಕ್ಕಂಥ ಸೌಲಭ್ಯಗಳೇನಿದೆ ಆ ಎಲ್ಲ ಸೌಲಭ್ಯಗಳನ್ನು ಸಹ ಕಡಿಮೆ ಮಾಡಿದ್ದಾರೆ. ಈಗಾಗಲೇ ಹೇಳಿದ್ರು, ಕಾರ್ಡ್ಗಳು ನೂರೆಂಟು ಕಾರ್ಡ್ಗಳನ್ನು ತರ್ತಾ ಇದ್ದಾರೆ. ಈ ಶ್ರಮ್ ಕಾರ್ಡ್, ಈ ಶ್ರಮ್ ಕಾರ್ಡ್ ಮಾಡಿಸಿದ್ರೆ ಅದರಲ್ಲಿ ಯಾವ ಸೌಲಭ್ಯಗಳು ಬದುಕಿರುವವನಿಗೆ ಸಿಗೋದಿಲ್ಲ. ನೀವು ಸತ್ರೆ ನಿಮ್ ಮನೆಯವ್ರಿಗೆ ಒಂದ್ ಲಕ್ಷನೋ ಎರಡು ಲಕ್ಷ ಕೊಡ್ತೀವಿ ಅಂತಾರೆ. ನಾವು ಕೇಂದ್ರ ಸರ್ಕಾರದವ್ರು ಕೇಳಿದ್ವಿ, ನಮ್ಮ ಎಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳು, ನಮ್ಮ ಸಚಿವರು, ಕೇಂದ್ರ ಸಚಿವರು ಒಂದು ಸಭೆಯನ್ನ ಕರೆದಂತ ಸಂದರ್ಭದಲ್ಲಿ ನೀವೆಲ್ಲ ಮೆಂಬರ್ ಮಾಡಿಸ್ಬೇಕು, ಈ ಶ್ರಮ್ ಕಾರ್ಡ್ಗಳನ್ನ ಕೊಡಿಸಿ, ಇಷ್ಟು ಕೋಟಿ ಜನ ಇದ್ದಾರೆ ಇವತ್ತು ದೇಶದಲ್ಲಿ, ಐವತ್ತು ಕೋಟಿ ಅರವತ್ತು ಕೋಟಿ ಜನ ಇದ್ದಾರೆ, ಅವ್ರಿಗೆಲ್ಲ ಕಾರ್ಡ್ ಮಾಡಿಸಿ ಅಂತ ನಾವು ಕೇಳಿದ್ವಿ. ಅಲ್ಲ ಸ್ವಾಮಿ, ಕಾರ್ಡ್ ಮಾಡ್ಸೋಣ, ಅದೇನು ಒಂದು ದೊಡ್ಡ ವಿಷಯ ಅಲ್ಲ, ಆದ್ರೆ ಕಾರ್ಡ್ ಮಾಡಿಸಿದವರಿಗೆ ಏನು ಸೌಲಭ್ಯ ಸಿಗುತ್ತೆ? ಅವ್ರಿಗೊಂದು ಕನಿಷ್ಠ ವೇತನದ ಖಾತ್ರಿ ಇದೆಯಾ? ಇಲ್ಲ ಅವ್ರಿಗೆ ಯಾವ್ದಾದ್ರು ಒಂದು ಗ್ರಾಚ್ಯುಟಿ ಇರ್ಬೋದಾ? ಅದೇ ತರದಲ್ಲಿ ಒಂದು ಕೆಲಸದ ಭದ್ರತೆ ಇದೆಯಾ? ಅವ್ರ ಮಕ್ಕಳಿಗೆ ಯಾವುದೇ ತರದಲ್ಲಾದ್ರೂ ಸ್ಕಾಲರ್ಶಿಪ್ ಇನ್ನೊಂದು ಮತ್ತೊಂದು ಕೊಡ್ತೀರಾ? ಏನಿದೆ ಈ ಕಾರ್ಡ್ಗೆ ಅಂತ ಕೇಳಿದ್ರೆ, ಇಲ್ಲ ಅದೆಲ್ಲ ಬರೋ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಈ ತರ ಇವತ್ತು ಕೇಂದ್ರ ಸರ್ಕಾರದ ಏನು ಬಜೆಟ್ ಅಂತ ಏನ್ ಕರಿತೀವಿ, ಆ ಬಜೆಟ್ ಅಲ್ಲಿ ಇರ್ತಕ್ಕಂಥದ್ದು ಎಲ್ಲ ಶ್ರೀಮಂತರ ಪರವಾಗಿರ್ತಕ್ಕಂಥನೇನು ಮಾಡ್ತಾರೆ ಇವತ್ತು ಕೇಂದ್ರ ಸರ್ಕಾರದವರು. ಈಗ ಮಾತಾಡ್ತಾ ಹೇಳುದು ಏನು ಗಿಗ್ ಹಾಗೂ ಪ್ಲಾಟ್ಫಾರ್ಮ್ ವರ್ಕರ್ಸ್ ಅಂತ ಹೇಳಿ, ಅವರು ಪ್ಲಾಟ್ಫಾರ್ಮ್ ವರ್ಕರ್ಸ್ ಪಾರ್ಟ್ನರ್ಸ್ ಅಂತೆ. ಅವರು ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ಪಾರ್ಟ್ನರ್ಸ್ ಅಂತ ಕರೀತಾರೆ ಅವ್ರನ್ನ. ಏನ್ ಪಾರ್ಟ್ನರ್ಸ್? ಬೆಳಿಗ್ಗಿಂದ ಸಂಜೆ ತನಕ ಗಾಡಿ ಹಾಕೊಂಡು ಇವತ್ತು ಆ, ಮನೆ ಮನೆ ಹೋಟ್ಲು ಹೋಟ್ಲು ಓಡಾಡಿದ್ರು ಸಹ ಸಂಜೆ ಆಗ್ತಾ ಅವ್ರಿಗೊಂದು ಐನೂರು ರೂಪಾಯಿ ಜೇಬಿಗೆ ಇಟ್ಕೊಳ್ಳೋಕ್ ಆಗ್ತಾ ಇಲ್ಲ. ಆದ್ರೆ ಅವ್ರನ್ನ ಪಾರ್ಟ್ನರ್ ಅಂತ ಕರೀತಾರೆ. ಸ್ವಿಗ್ಗಿ ಝೊಮ್ಯಾಟೋದವ್ರು ಇವತ್ತು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಲೂಟಿ ಹೊಡಿತಾ ಇದ್ದಾರೆ. ಅವ್ರಿಗೊಂದು ಕಾನೂನು ಮಾಡಿ, ಅವ್ರಿಗೊಂದು ವೆಲ್ಫೇರ್ ಬೋರ್ಡ್ ಮಾಡಿ ಅಂತ ನಾವೆಲ್ಲ ಕೇಳ್ತಾ ಇದೀವಿ. ಪ್ರೊಫೆಸರ್ ಬಾಬು ಮ್ಯಾಥ್ಯೂ ಅವರು ಅದಕ್ಕೋಸ್ಕರ ಬಹಳಷ್ಟು ಕೆಲಸ ಮಾಡಿದ್ರು. National Law School of India ಯೂನಿವರ್ಸಿಟಿನಲ್ಲಿ ಅನೇಕ ಸಭೆಗಳನ್ನ ಮಾಡಿದ್ರು, ಸಚಿವರ ಜೊತೆನಲ್ಲೂ ಸಭೆಗಳು ಮಾಡಿದ್ರು. ಅದು ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಆ ಬಿಲ್ಲು ಮಂಡನೆ ಆಗ್ಬೇಕಾಗಿತ್ತು.
ಆ ಒಂದು ಪ್ಲಾಟ್ಫಾರ್ಮ್ ವರ್ಕರ್ಸ್ಗೆ ಏನೋ ಒಂದಿಷ್ಟು ಸೌಲಭ್ಯಗಳು ಮಾಡ್ಕೊಡ್ತೀವಿ ಅಂತ ಹೇಳಿ ಕೊನೆಗೆ ಏನು ದೊಡ್ಡ ದೊಡ್ಡ ಮಾಲೀಕರು ಯಾರಿದ್ದಾರೆ, ಆ ಮಾಲೀಕರ ಒತ್ತಡಕ್ಕೆ ಮಣಿದಿರ್ತಕ್ಕಂಥ ಸರ್ಕಾರ ಕೊನೆಗೆ ಅದನ್ನ ಅಲ್ಲಿ ಮಂಡನೆ ಮಾಡ್ಲಿಲ್ಲ. ನಾವು ಬಿಡ್ತಾ ಇಲ್ಲ, ನಾವು ಇವಾಗ್ಲೂ ಕೇಳ್ತಾ ಇದ್ದೀವಿ, ನಮ್ಮ ಏನು ಕಾರ್ಮಿಕ ಸಚಿವರಿಗೆ ಕೇಳ್ತಾ ಇದ್ದೀವಿ, ಬರೋ ಏನು ಬಜೆಟ್ ಅಧಿವೇಶನ ನಾಡ್ದು ಹತ್ತನೇ ತಾರೀಕಿಂದ ಪ್ರಾರಂಭವಾಗ್ತಾ ಇದೆ.